ಹಾಯ್ ಫ್ರೆಂಡ್ಸ್, ಇವತ್ತು ಅವರೆಕಾಳು ಸಾರು ಮಾಡಬೇಕು ಅಂದ್ಕೊಂಡಿನಿ. ನೋಡಿ, ಇಷ್ಟು ಐಟಮ್ ಬೇಕು. ಅವರೆಕಾಳು ಬೇಯಿಸಿ ಇಟ್ಕೊಂಡಿದ್ದೀನಿ, ಉಪ್ಪು ಹಾಕಿ ಎಲ್ಲ. ಕುಕ್ಕರಲ್ಲಿ ಎರಡು ತಪ್ಪಿದರೆ ಮೂರು ಕೂಗಿಸ್ಕೋಬೋದು. ಅವರೆಕಾಳು ದಪ್ಪ ಇದ್ದರೆ ಮೂರು ಕೂಗಿಸ್ಕೋಬೇಕು, ಇಲ್ಲಾಂದರೆ ಎರಡು ಸಾಕು, ಇಷ್ಟು ಬೇಯುತ್ತೆ ಅವರೆಕಾಳು. ಆಮೇಲೆ ರುಬ್ಲಿಕ್ಕೆ ಏನೇನು ಬೇಕು ಅಂದರೆ, ಇದು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹುರಿದು ಇಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವು ಹುರಿದು ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ರುಬ್ಲಿಕ್ಕೆ, ಆಮೇಲೆ ಸಾಂಬಾರು ಪುಡಿ, ಖಾರದ ಪುಡಿ, ಇದಿಷ್ಟು ಹಾಕ್ಕೊಂಡು ರುಬ್ಬಬೇಕು. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಒಗ್ಗರಣೆಗೆ ಬೇಕು. ಸಾಸಿವೆ, ಜೀರಿಗೆ, ಮಾಮೂಲಿ ಇನ್ನೇನು ಒಗ್ಗರಣೆಗೆಲ್ಲ ಬೇಕಿದು. ಇವಾಗೆಲ್ಲ ಇದೆಲ್ಲ ಮಿಕ್ಸಿಗೆ ಹಾಕ್ಕೊತೀನಿ. ಎರಡು ಸ್ಪೂನು ಮಿಕ್ಸಿಗೆ ಹಾಕ್ಕೊತೀನಿ ನೋಡಿ. ಸಾಂಬಾರು ಪುಡಿ ಎರಡು ಸ್ಪೂನು, ಖಾರ ಪುಡಿ ಹಾಕ್ಕೊತೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಉಪ್ಪು ಹಾಕ್ಕೋಬೋದ್ರಿ. ಆಮೇಲೆ ಇದು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಹುರಿದಿರೋದು, ಇದೆಲ್ಲ ಮಿಕ್ಸಿ ಮಾಡಿ ಆಮೇಲೆ ಇದು ಅವರೆಕಾಳು ಕುದಿಸ್ಕೊಂಡಿರ್ತೀವಲ್ಲ, ಒಗ್ಗರಣೆಗೆ ಹಾಕಿ ರುಬ್ಬಿದ್ದೆಲ್ಲ ಹಾಕಿ ಮಾಡ್ಬೇಕ್ರಿ. ನೋಡಿ, ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ ಸಾರಿಗೆ. ಮಿಕ್ಸಿನೂ ಮಾಡಿಟ್ಕೊಂಡಿನಿ. ಆ ಕಡೆಗೆ ಒಗ್ಗರಣೆ ಮಾಗ್ಸ್ಕೊಂತ ಈ ಕಡೆ ಹುಣಸೆ ಹಣ್ಣು ಹಿಂಡ್ಬಿಟ್ಟು ಸಾಂಬಾರಿಗೆ ಖಾರ ಎಲ್ಲ ಮಿಕ್ಸ್ ಮಾಡ್ತೀನಿ. ಈ ಸೈಡ್ ಹುಣಸೆ ಹಣ್ಣು ಹಿಂಡ್ಕೊಂಡು ಆ ಕಡೆ ಒಗ್ಗರಣೆನೂ ಆಗುತ್ತೆ, ಈ ಕಡೆಗೆ ರುಬ್ಬಿದ್ದು ಎಲ್ಲದು ಹಾಕು ಹಾಕೋದಾಗುತ್ತೆ. ನೋಡಿ, ಒಗ್ಗರಣೆ ಹಾಕ್ತೀನಿ. ಸಾಂಬಾರಿಗೇನು ಒಂದೆರಡು ಟೀ ಸ್ಪೂನ್, ಮೂರು ಟೀ ಸ್ಪೂನ್ ಎಣ್ಣೆ ಸಾಕಾಗುತ್ತೆ ರೀ. ಪಲ್ಯ ಮತ್ತು ಟಿಫನ್ಗಾದರೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ. ಎಣ್ಣೆ ಈಗ ಕಾದಿದೆ. ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಕರಿಬೇವು, ಈರುಳ್ಳಿ, ಟೊಮೊಟೊ ಒಗ್ಗರಣೆಗೆ ಹಾಕ್ಬೇಕ್ರಿ. ನೋಡಿ, ಇವಾಗ ಕರಿಬೇವು, ಈರುಳ್ಳಿ ಹಾಕ್ತೀನಿ ಒಗ್ಗರಣೆಗೆ. ಸ್ವಲ್ಪ ಈರುಳ್ಳಿ ಮಾಗಿದ್ಮೇಲೆ ಟೊಮೊಟೊ ಹಾಕ್ಬೇಕು ರೀ. ಒಂಚೂರು ಈರುಳ್ಳಿ ಮಾಗಬೇಕು. ಇವಾಗ ಇದು ಖಾರ ಹಾಕ್ಕೊತೀನಿ ನೋಡಿ. ಇದರೊಳಗೆ ರುಬ್ಬಿರೋ ಖಾರ ಹಾಕ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ.
ಆ ಕಡೆ ಒಗ್ಗರಣೆ ಆಗುತ್ತೆ, ಈ ಕಡೆ ಇದು ರೆಡಿ ಆಗ್ತಾ ಇದೆ. ಇವಾಗ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀನಿ ರೀ. ಟೊಮೊಟೊ ಹಾಕಿರೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ಹಾಕ್ತೀನಿ. ಸಾಂಬಾರಿಗೆ ಸ್ವಲ್ಪ ಹುಣಸೆಹಣ್ಣು ಬಿದ್ದರೆ ಚೆನ್ನಾಗಿ. ಕೆಲವ್ರು ಬರೀ ಟೊಮೊಟೊ ಹಾಕಿ ಮಾಡ್ತಾರೆ, ನಮಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿದರೆ ಚೆನ್ನಾಗೆ. ಸ್ವಲ್ಪ ಹಾಕ್ಬೇಕು ಹುಣಸೆಹಣ್ಣು. ಒಂದು ಚಿಕ್ಕ ನಿಂಬೆಹಣ್ಣಷ್ಟು, ಇಷ್ಟು ಸಾರಿಗೆ ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ಸಾಕು. ಒಂದು ಟೊಮೊಟೊ ಹಾಕಿದ್ದೀನಿ, ಇಷ್ಟು ಸಾಕು. ಉಪ್ಪಾಕಿ ಅವರೆಕಾಳು ಬೇಯಿಸಿರೋದ್ರಿಂದ ಉಪ್ಪಿದಕ್ಕೆ ನೋಡಿ ಹಾಕೋಬೇಕು ರೀ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕಿರ್ತೀನಿ ರೀ, ಯಾಕೆಂದ್ರೆ ಅವರೆಕಾಳು ನೀರಲ್ಲಿ ಉಪ್ಪಿರುತ್ತೆ, ಅದರಲ್ಲಿ ಉಪ್ಪು ಹಾಕಿ ಬೇಯಿಸಿರ್ತೀನಿ, ಹಂಗಾಗಿ ಒಂದು ಸ್ವಲ್ಪ ಹಾಕಿರ್ತೀನಿ ರೀ. ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ ನೋಡಿ. ನೀರೆಲ್ಲ ಹಾಕಿದೆ, ಒಗ್ಗರಣೆನೂ ಆಯಿತು. ಲಾಸ್ಟಿಗೆ ಇದು ಹಾಕಿ ಕುದಿಸ್ಬಿಟ್ರೆ ಒಂದು ಮೂರು ನಾಲ್ಕು ನಿಮಿಷ ಕುದಿಸಿದ್ರೆ ಆಗೋಯ್ತು ರೀ ಸಾಂಬಾರು. ಇಷ್ಟೇ. ಇದು ಒಂದು ಮೂರು ನಾಲ್ಕು ನಿಮಿಷ ಕುದಿಸ್ಬೇಕ್ರಿ. ಇದು ಈ ಥರ ಆಗಿದೆ ನೋಡಿ. ನಮ್ಮ ಸೈಡು ಚಿತ್ರದುರ್ಗ ಸೈಡು ಅವರೆಕಾಳು ಸಾರು ನೋಡಿ ಈ ಥರ ಆಗಿದೆ. ನೆಕ್ಸ್ಟ್ ಮುದ್ದೆ ಮಾಡೋಣ. ಮುದ್ದೆ ಅನ್ನ ಮಾಡಿಕೊಂಡು ನೀವು ನೋಡಿ ಎಲ್ಲ ಈ ಥರ ಸಾಂಬಾರು ಮಾಡ್ಕೊಳ್ಳಿ. ಮುದ್ದೆ ಅನ್ನ ಮಾಡೋಣ ನೆಕ್ಸ್ಟು. ಹಾಯ್, ನಮಸ್ತೆ ಎಲ್ರಿಗೂ. ದೊಡ್ಡವ್ರಿಗೆಲ್ಲ ನಮಸ್ತೆ, ಚಿಕ್ಕವ್ರಿಗೆಲ್ಲ ವಂದನೆಗಳು. ಮುದ್ದೆ ಮಾಡ್ತಾಯಿದ್ದೀನಿ ಇವತ್ತು, ಬನ್ನಿ. ಈಗ ಇದ್ರಾಗ ಒಂದು ಲೋಟ ನೀರು ಹಾಕಿದ್ದೀನಿ ಮುದ್ದೆ ಮಾಡಲಿಕ್ಕೆ. ಆಮೇಲೆ ಇದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಆಮೇಲೆ ಇಲ್ಲಿ ಕಲಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಿಟ್ಟು ಕಲಸಿ ಅದರಲ್ಲಿ ಬಿಡಬೇಕು. ಎರಡು ಚಮಚ ಇದರಲ್ಲಿ ಇದರಲ್ಲಿ ಎರಡು ಚಮಚ ಹಿಟ್ಟು ಹಾಕ್ಕೊಂಡಿದ್ದೀನಿ ಇಲ್ಲಿ ಕಲಸ್ಲಿಕ್ಕೆ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನೀರು ಕುದೀತಾ ಇದೆ ಒಂದು ಲೋಟ. ಇಷ್ಟು ಒಂದೆರಡು ಸ್ಪೂನು ಹಿಟ್ಟು ಕಲಸಿ ಬಿಡ್ತಾ ಇದ್ದೀನಿ. ಇದು ಒಂದು ಐದು ನಿಮಿಷ ಕುದಿಸ್ಬೇಕ್ರಿ ಚೆನ್ನಾಗಿ. ನೋಡಿ ನೋಡಿ ಇವಾಗ ಇದು ಕುದ್ದಿದೆ ಚೆನ್ನಾಗಿ. ಫಸ್ಟ್ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಇದು ಹಿಟ್ಟು ಹಾಕಿ ಗುರಾಡ್ತಾ ಇರ್ಬೇಕ್ರಿ. ಸೊ ಸ್ವಲ್ಪ ಹಿಟ್ಟು ಹಾಕಿ ಗುರಾಡ್ತಾ ಇರ್ಬೇಕ್ರಿ. ಈ ಥರ ಚೆನ್ನಾಗಿ ಕಲಿಸ್ಬೇಕ್ರಿ. ನಾವು ತೆಳ್ಳಗೆ ಮಾಡ್ಕೊತೀವಿ, ಮುದ್ದೆ ಗಟ್ಟಿಗಿರಲ್ಲ, ಆದರೆ ಇವತ್ತು ಸ್ವಲ್ಪ ಗಟ್ಟಿ ಆಯಿತು. ನಮ್ಮ ಕಡೆ ಸ್ವಲ್ಪ ಚಿತ್ರದುರ್ಗದ ಕಡೆ ತೆಳ್ಳಗೆ ಮಾಡ್ಕೊತೀವಿ, ಇವತ್ತು ನಮಗಿದು ಸ್ವಲ್ಪ ಗಟ್ಟಿನೇ. ನೋಡಿ, ಈ ಥರ ಚೆನ್ನಾಗಿ ಕೈಗೆ ಹತ್ತಬಾರ್ದು. ಈ ಥರ ನೀರು ಹಚ್ಚಿ ಮುಟ್ಟಿದರೆ ಹತ್ತಲ್ಲ ನೋಡಿ. ಚೆನ್ನಾಗಿ ಮಾಗಿಸ್ಬೇಕು ಗ್ಯಾಸ್ ಮೇಲೆ. ಆಮೇಲೆ ಈ ಥರ ಕೈ ಬಟ್ಲಲ್ಲಿ, ನಮ್ಮದು ಈ ಥರ ಬಟ್ಲಿದೆ, ಇದರಲ್ಲಿ ಹಾಕಿಬಿಟ್ಟು ಈ ಥರ ಮಾಡ್ಬೇಕು ನೋಡಿ.
ಈ ಥರ ನೋಡಿ. ನೋಡಿ ಫ್ರೆಂಡ್ಸ್, ಅವರೆಕಾಳು ಸಾರಿಗೆ ಮುದ್ದೆಗೆ ಅವರೆಕಾಳು ಸಾರು ಕಾಂಬಿನೇಷನ್ನು, ಶುಂಠಿ ಚಟ್ನಿ, ಮಾವಿನಕಾಯಿ ಉಪ್ಪಿನಕಾಯಿ, ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ, ಇದು ಕೆಂಪು ಚಟ್ನಿ, ಇದು ಒಂಥರ ಕೆಂಪು ಚಟ್ನಿ. ಎಲ್ಲ ನೀವು ನೋಡಿ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಆಫ್ ಆಫ್ ನೋಡ್ತಾ ಇದ್ದಾರೆ, ನೀವು ಎಲ್ಲ ಸ್ವಲ್ಪ ನೋಡಿ, ಪೂರ್ತಿ ವಿಡಿಯೋ ನೋಡಿ, ನೋಡಿಬಿಟ್ಟು ಲೈಕ್ ಕೊಡಿ. ಲೈಕೇ ಕೊಡ್ತಿಲ್ಲ ಯಾರೂ, ಸ್ವಲ್ಪ ಲೈಕ್ ಕೊಡಿ ಪ್ಲೀಸ್. Thank you.